ಮನುಷ್ಯ ಹೇಗೆ ಬದುಕಬೇಕು, ಹೇಗೆ ಬದುಕಿದ್ರೆ ಅವನು ಕೊನೆಯಲ್ಲಿ ಅವನಿಗೆ ಆನಂದ ಸಿಗುತ್ತೆ, ಸಂತೋಷ ಸಿಗುತ್ತೆ, ಸಂತೃಪ್ತಿ, ಸಂತೋಷ, ಸಂತೃಪ್ತಿ, ಆನಂದ ಇದು ಸಿಗಬೇಕಂದ್ರೆ ಅವ್ನು ಹೇಗೆ ಬದುಕಬೇಕು ಅನ್ನೋದನ್ನ ಟ್ರೈನಿಂಗ್ ಕೊಡೋಕ್ಕೆ ಅವತಾರ ಪುರುಷ ಬರೋದು. ಅವರು ಎಲ್ಲದಕ್ಕೂ ಒಂದಕ್ಕೂ ಅಳ್ತಾ ಇರ್ತಾರೆ. ಸಿಕ್ಕಿದ್ರೆ ಭಾಳ ಮೆರೆಯೋದು, ಸಿಗಲಿಲ್ಲ ಅಂದರೆ ಜೋರಾಗಿ ಅಳೋದು. ಈಗ ನಾವು ಇಷ್ಟಪಟ್ಟವ್ರು ನಮ್ಮ ಜೊತೆಲಿದ್ದರೆ ಕುಣಿಯೋದು, ನಮ್ಗೆ ಸಮಾನ ಇಲ್ಲ ಅಂತ. ಇಷ್ಟಪಟ್ಟವ್ರು ಏನಾದ್ರು ದೂರ ಆಗ್ಬಿಟ್ರೆ ಇನ್ನು ಗತಿನೇ ಇಲ್ಲ, ಇನ್ನು ಜಗತ್ತಿನಲ್ಲಿ ನನಗೆ ಇನ್ನೇನೂ ಇಲ್ಲ, ನಾನು ಬದುಕೋದೇ ಬೇಡ ಅನ್ನೋ ಥರ ಅಳೋದು. ಎರಡು ತಪ್ಪು.
ಒಟ್ಟಾರೆ ಅವಲಂಬಿತರಾಗಬಾರ್ದು ನಾವು ಯಾರ ಮೇಲೂ.
ಅವಲಂಬಿತರಾಗಬಾರ್ದು. ಅವು ಯಾರ ಮೇಲೂ ಅಲ್ಲ, ಯಾವ ವಸ್ತು ಮೇಲೂ ಅವಲಂಬಿತ ಆಗಬಾರ್ದು.
ಮೇಲೂ, ವ್ಯಕ್ತಿ, ವಸ್ತು, ವಿಷಯ. ಅವಲಂಬಿತರಾದ್ವಿ ಅಂತಂದ್ರೆ ದುಃಖ ಕಟ್ಟಿಟ್ಟ ಬುತ್ತಿ.
100%.
ಮಹತ್ವ ಕೊಡಬಾರ್ದು ಯಾರಿಗೂ. ಅತಿಯಾಗಿ ಮಹತ್ವ ಕೊಟ್ಟು ಓಲೈಸ್ಕೋತ ಹೋದ್ವಿ ಅಂತಂದ್ರೆ ದುಃಖದಿಂದ Respect, that is called respect, not ಆಗಬಾರ್ದು.
ರೆಸ್ಪೆಕ್ಟ್ ಕೊಡಬೇಕು, ಪ್ರೀತಿ ಮಾಡಬೇಕು. ನಾವು ಅವ್ರ ಮೇಲೆ ಅವಲಂಬಿತರಾಗಬಾರ್ದು.
ಹೌದು ಮಾತಾಜಿ.
ನಮ್ಮ ಹತ್ರ ಕೂರಿಸ್ಕೊಂಡು ಮಾತಾಡಿ ಚೆನ್ನಾಗಿದ್ದೀರಾ ಅಂತ. ನಾಳೆ ಸಾವಿತ್ರಿ ಬರಲಿಲ್ಲ, ಅಯ್ಯೋ ಸಾವಿತ್ರಿ ಯಾಕೋ ಬರಲೇ ಇಲ್ಲ ಅಂತ ಅಳಬಾರ್ದು.
ನಾವು ಸಾಮಾನ್ಯರು ಮಾಡೋದೇ ಇದನ್ನು. ಒಂದಿನ ಬಂದರು ಪ್ರೀತಿ ತೋರಿಸಿದ್ರು ಮರುದಿನನೂ ಬರ್ಬೇಕು ಅವ್ರು ನಮ್ಮ ಹತ್ರ, ಇಲ್ಲಾಂದ್ರೆ ಕೂತ್ಕೊಂಡು ಅಳೋದು.
ಅದಾಗಬಾರ್ದು.
ಇದು
ಅವ್ರಿಗೆ ಒಂದಿನ ನಗು, ಒಂದಿನ ಅಳು, ಒಂದಿನ ನಗು. ಬೆಳಗ್ಗೆ ನಕ್ಕರೆ ಮಧ್ಯಾಹ್ನ ಅಳ್ತಾರೆ, ಮಧ್ಯಾಹ್ನ ನಕ್ಕರೆ ಸಾಯಂಕಾಲ ಅಳ್ತಾರೆ.
ಅಳ್ತೀವಿ.
ಇಲ್ಲ ಇವತ್ತು ನಕ್ಕಿದ್ರೆ ನಾಳೆ ಅಳ್ತಾರೆ, ನಾಳೆ ಹತ್ರ ನಾಡಿದ್ದೊಂಚೂರು ನಗು ಇರುತ್ತೆ ಹಿಂಗೆ ಮಿಕ್ಸ್. ಅದಕ್ಕೆ ಯುಗಾದಿ ಬಂದಿರೋದು, ಕಹಿ ಸಿಹಿ ಎಲ್ಲ ಸಮಾನವಾಗಿ ತಗೋಬೇಕಂತ.
ಬೇವು ಬೆಲ್ಲ
ಹಂಗೆ ಆನ್ ಸ್ಪಾಟ್ ಮಾತಾಡೋಕ್ಕಲ್ಲ, ನಾನು ಏನು ಮಾತಾಡ್ತೀನಿ ಅದು ಮಾಡ್ಕೊಳ್ಳಿ.
ಸುಮ್ಮನೆ ಜಸ್ಟ್ ಬೇವು ಬೆಲ್ಲದ ಬಗ್ಗೆನೇ ಹೇಳಿಬಿಡ್ರಿ ಸಾಕು.
ಇಷ್ಟ ತನಕ ಹೇಳಿದ್ನಲ್ಲ ಅದೇ, ಎಲ್ಲ ಕಷ್ಟ ಸುಖಗಳನ್ನು ಸಮಾನವಾಗಿ ತಗೋಬೇಕು.
ಆಯ್ತು. ಸುಖ ದುಃಖಗಳ ಮಿಶ್ರಣ, ಅದೇ ರಾಸಾಯನ.
ಹಾಂ, ಹೌದು ಹೌದು,
ಜೀವನನೇ ಒಂದು ರಾಸಾಯನ. ಸುಖ ದುಃಖ ಕಷ್ಟ ನೋವು ನಲಿವು ಏನೆಲ್ಲ ಇದ್ದಾವಲ್ಲ, ಅವುಗಳ ಸ್ವೀಕಾರ ಮಾಡಬೇಕು.
ಎಲ್ಲವನ್ನು ಸಮಾನವಾಗಿ ತಗೊಳ್ಳೋದು. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಅದನ್ನೇ ಹೇಳಿರೋದು, ಸುಖ ದುಃಖ ಸಮೀಕೃತ್ವ ಲಾಭ ಲಾಭೋ ಜಯ ಜಯ ಅಂತ ಹೇಳಿರೋದು.
ಕೃತು ಜಯ ಜಯ. ಆ ಭಗವದ್ಗೀತೆ ಒಂದನ್ನು ಓದ್ಬಿಟ್ರೆ ಬದುಕಿನ ಸಾಕಷ್ಟು ಸಮಸ್ಯೆಗಳು ಪರಿಹಾರ ಆಗ್ತವೆ.
ಸಾಕಷ್ಟು ಅಲ್ಲ, ಪೂರ್ತಿ ಪರಿಹಾರ ಆಗುತ್ತೆ.
ಅಂದರೆ ನಮ್ಮ ನಮ್ಮ ಮಿತಿಯೊಳಗೆ ಬರ್ತಾವಲ್ಲ, ನಾವು ಸಾಮಾನ್ಯರು ಸಣ್ಣವರು, ನಮಗೇನು ಬರ್ತಾವೆ ಅವನ್ನ ಬಗೆಹರಿಸ್ಕೋಬೋದು ನಾವು.
ಹೌದು, ಅದೊಂಥರ ಲೈಫ್ ಮ್ಯಾನೇಜ್ಮೆಂಟ್ ಇದ್ದಂಗೆ, ಲೈಫ್ ಮ್ಯಾನೇಜ್ಮೆಂಟ್ ಕೋರ್ಸ್ ನಿಜವಾದ್ದು ಭಗವದ್ಗೀತೆ.
ಹೌದಲ್ಲ ಮಾತಾಜಿ? ಎಸ್. ಹಾಂ,
ಅದನ್ನು ಬಿಟ್ಬಿಟ್ಟು ನಾವು ಎಲ್ಲ ನಮ್ಮ ಮಕ್ಕಳನ್ನ ಎಲ್ಲೆಲ್ಲೋ ಕಳಿಸ್ತೀವಿ ತರಬೇತಿಗೆ, ಮ್ಯಾನೇಜ್ಮೆಂಟ್ ಕೋರ್ಸ್ಗಳು,
ಹೌದೌದೌದೌದೌದು. ಹ್ಯುಮ್ಯಾನಿಟಿ ಇಲ್ಲದೆ ಇರುವಂಥಲ್ಲೆಲ್ಲ ಹೋಗಿ ಕಲ್ತ್ಕೊಂಡು ಬರ್ತೀವಿ.
ಫೈನಾನ್ಸ್ ಮ್ಯಾನೇಜ್ಮೆಂಟಿಗೆ ಹೋಗ್ತಾರೆ, ಇನ್ನೊಂದು ಯಾವುದೋ ಮ್ಯಾನೇಜ್ಮೆಂಟ್ಗೆ ಹೋಗ್ತಾರೆ.
ಹ್ಞೂ
ಎಲ್ಲ ಮ್ಯಾನೇಜ್ಮೆಂಟೂ ಅದರೊಳಗೆ ಸಿಗುತ್ತೆ, ಭಗವದ್ಗೀತೆಯಲ್ಲಿ ಸಿಗುತ್ತೆ. ಮೊದಲು ನಮ್ಮ ಮನಸ್ಸನ್ನು ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದು ಕಲ್ತ್ರೆ ಎಲ್ಲನೂ ಅದರೊಳಗೆ ಸಿಗುತ್ತೆ.
ಮೇನ್ ಮೇನ್ ಮನಸ್ಸು. ಮನಸ್ಸಲ್ಲೇ ಅಶಾಂತಿ ತುಂಬಿಕೊಂಡು ಹಿಮಾಲಯ ಪರ್ವತಕ್ಕೆ ಹೋಗಿ ತಪಸ್ಸು ಮಾಡಿದ್ರೆ ಏನು ಭಾಗ್ಯ.
ಜಗತ್ತಿನಲ್ಲಿ ನಾವು ಕಲಿಬೇಕಾಗಿರುವಂಥ ಒಂದೇ ಒಂದು ವಿಷಯ ಅಂದರೆ ನಮ್ಮ ಮನಸ್ಸನ್ನು ನಾವು ನಿಯಂತ್ರಣ ಮಾಡೋದು.
ನೀವು ಮಾಡ್ಕೊಳ್ಳೋದು.
ಅದನ್ನು ಕಲಿತ್ರೆ ಇನ್ನೆಲ್ಲ ವಿದ್ಯೆನೂ ಕಲ್ತಂಗೆ.
ಹ್ಞೂ
ಸೊ ಮನಸ್ಸನ್ನು ನಿಯಂತ್ರಣ ಮಾಡ್ಕೊಳ್ಳೋ ಎಲ್ಲ ಪ್ರಕೃತಿನ ಅಬ್ಸರ್ವ್ ಮಾಡ್ಬೇಕು ನಾವು. ಪ್ರಕೃತಿನ ಎಲ್ಲ ನಾವು ನೋಡ್ತಾ ಇದ್ದರೆ ಅದು ಈ ವಿತೌಟ್ ಎಕ್ಸ್ಪೆಕ್ಟೇಷನ್ನು ಪ್ರಕೃತಿ ನಮ್ಗೆ ಏನೆಲ್ಲ ಕೊಡುತ್ತಲ್ವ. ಈಗ ಒಂದು ಮರ ಹಣ್ಣು ಕೊಡುತ್ತೆ, ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡುತ್ತೆ? ನಾವು ಕಲ್ಲು ಹೊಡೆದ್ರೂ ಅದು ಸಿಹಿ ಹಣ್ಣನ್ನೇ ಕೊಡುತ್ತೆ. ಒಂದು ಮಾವಿನ ಮರ ನಾವು ಕಲ್ಲು ಹೊಡಿತೀವಿ, ಕಲ್ಲು ಹೊಡೆದ್ರೂ ಅದೇನು ಕೊಡುತ್ತೆ ನಮಗೆ? ಸಿಹಿ ಹಣ್ಣನ್ನೇ ಕೊಡುತ್ತೆ. ಆ ಥರ ಹಿಂಗೆ ಪ್ರಕೃತಿನಲ್ಲಿ ನಾವೀಗ ನದಿನ ಕಲುಷಿತ ಮಾಡ್ತೀವಿ, ಆದರೂ ನಮಗೆ ಆ ಗಂಗಾ ನದಿ ಪವಿತ್ರ ಅಂತ ಇದು ಕೊಡುತ್ತೆ, ಆ ಜಲವನ್ನು ಕೊಡುತ್ತೆ ಕುಡಿಯೋದಕ್ಕೆ. ಪ್ರತಿಯೊಂದು ಅಂಶನೂ ಕೂಡ ಪ್ರಕೃತಿನಲ್ಲಿ ನಾವೆಷ್ಟು ಹಾಳು ಮಾಡಿದ್ರು, ಅದನ್ನು ನಾವು ಇದು ಮಾಡಿದ್ರು ಅದು ನಮ್ಗೆ ಒಳ್ಳೆಯದೇ ಮಾಡ್ತಾ ಇರುತ್ತೆ. ಒಂದು ಮಣ್ಣು, ಸಿದ್ದೇಶ್ವರ ಸ್ವಾಮೀಜಿ ಯಾವಾಗಲೂ ಉಪನ್ಯಾಸಗಳಲ್ಲಿ ಅದೇ ಹೇಳ್ತಿರ್ತಾರೆ, ಒಂದು ಮಣ್ಣಲ್ಲಿ ನಾವು ಏನೆಲ್ಲ ಪಡಿತೀವಿ ನೋಡೋಕದು ಮಣ್ಣು, ಒಂದೊಂದು ಬೀಜ ಹಾಕಿದ್ರೆ ನಾವು ಏನು ಬೀಜ ಹಾಕ್ತೀವೋ ಅದೆಲ್ಲ ಬರುತ್ತೆ ನಮಗೆ ಸಾವಿರಾರು ಸಂಖ್ಯೆನಲ್ಲಿ.
ಹ್ಞೂ
ಒಂದು ಬೀಜ ಹಾಕಿದ್ರೆ 1,000 ಬರುತ್ತೆ. ಆ ಮಣ್ಣು ಏನೆಲ್ಲ ಕೊಡುತ್ತೆ, ಎಷ್ಟು ಜನ ಅದನ್ನು ಭಾವಿಸ್ತಾರೆ ಮಣ್ಣನ್ನು.
ಎಲ್ಲಿ ಹ್ಞೂ ಹ್ಞೂ ಪ್ರಸಾದ ಅದು.
ಇವತ್ತು ಮನುಷ್ಯ ಭೂಮಿನೆಲ್ಲ ಅಗದು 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 ಏನೆಲ್ಲ ತನಗೆ ಬೇಕಾದ್ದೆಲ್ಲ ಪಡ್ಕೊಳ್ತಾ ಇದ್ದಾನೆ ಸ್ವಾರ್ಥಕ್ಕೆ.
ಹ್ಞೂ ಅದು ಅವನಿಗೆ ಬೇಕಾಗಿಲ್ಲ ಮಾತಾಜಿ, ಅದು ಡೇಂಜರಸ್ ವೇ that is. ಅವನಿಗೆ ಬೇಕೇ ಆಗಿಲ್ಲದು, ಸುಮ್ಮನೆ ಆಡಂಬರ. ಎಲ್ಲರಿಗೂ ಅಪಾಯದ ದಾರಿಯೊಳಗೆ ನೂಕಿ ತಾನು ಮೆರೆಯೋದು, ಇದು ಮನುಷ್ಯನ ಉದ್ದೇಶ ಆಗ್ಬಿಟ್ಟದ ಇವತ್ತು. ಸುಮ್ಮನೆ ಕಾಡನ್ನು ಬಗಿತಾನೆ, ಲೋಭ, ಅತಿಯಾದ ಮೋಹ, ಲೋಭ.
ಇಲ್ಲ, ಅದು ಲೋಭ, ಲೋಭ, ಅತಿಯಾದ ದುರಾಸೆ ಅಂತ.
ಹ್ಞೂ ಹಾಂ ಹಾಂ ಹಾಂ
ಆಸೆ ಅಲ್ಲ ಅದು. ಆಸೆ ಮೊದಲು ಇರ್ತಾ ಇತ್ತು ಎಲ್ಲ ಜನಕ್ಕೂ, ಈಗ ಅದು ದುರಾಸೆ ಆಗ್ಬಿಟ್ಟಿದೆ.
ಎಸ್,
ಎಲ್ಲನೂ ನಾನೇ ಪಡ್ಕೋಬೇಕು, ಎಲ್ಲನೂ ನಾನೇ ಪಡ್ಕೋಬೇಕು.
ಅದೇ ಆಸೆ ಆನಂದಕ್ಕೆ ಕಾರಣ, ದುರಾಸೆ ದುಃಖಕ್ಕೆ ಕಾರಣ ಅಂತ. ಆಸೆ ನಮ್ಮ ಮನುಷ್ಯರಿಗೆ ಆಸೆ ಇರೋದು ಸಾಮಾನ್ಯ, ಇರಲೇಬೇಕು ಕೂಡ, ನಮ್ಗೆ ಬದುಕೋಕ್ಕಾಗಲ್ಲ ಆಸೆ ಬಿಟ್ಟರೆ. ದುರಾಸೆ ಮಾಡ್ಕೊಂಡು ಕೂತ್ರೆ ದಕ್ಕದೇ ಇದ್ದಾಗ ದುಃಖ.
ಆಸೆ ಪಡಬೇಕು. ಯಾವುದನ್ನ ಆಸೆ ಪಡಬೇಕಂದ್ರೆ
ಹ್ಞೂ
ಶಾಸ್ತ್ರಗಳಲ್ಲಿ ಹೇಳೋದು ಮಹತ್ತರವಾದ್ದನ್ನು ಆಸೆ ಪಡಬೇಕು.
ಹ್ಞೂ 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 ಹ್ಞೂ
ಮಹತ್ತರವಾದ್ದು ಜಗತ್ತಿನಲ್ಲಿ ಏನು ಪಡ್ಕೊಂಡ್ರೆ, ಒಂದು ಉಪನಿಷತ್ನಲ್ಲಿ ಒಬ್ಬ ಶಿಷ್ಯ ಕೇಳ್ತಾನೆ ಗುರುಗಳಿಗೆ, ಏನನ್ನ ಪಡ್ಕೊಂಡ್ರೆ ಎಲ್ಲನೂ ಪಡ್ಕೊಳ್ಬೋದು ಈ ಜಗತ್ತಿನಲ್ಲಿ ಅಂತ. ಏನನ್ನ ಪಡ್ಕೊಂಡ್ರೆ ಎಲ್ಲನೂ ಪಡ್ಕೊಳ್ಬೋದು ಅಂತಂತ ಹೇಳಿದಾಗ ಗುರು ಏನು ಹೇಳ್ತಾನೆ? ನಿನ್ನ ಆತ್ಮವನ್ನು ಅರಿತಾಗ ಅಥವಾ ಭಗವತ್ ಸಾಕ್ಷಾತ್ಕಾರ, ಭಗವಂತನನ್ನು ಪಡ್ಕೊಂಡಾಗ ಎಲ್ಲವನ್ನು ಪಡ್ಕೋಬೋದು ಈ ಜಗತ್ತಿನಲ್ಲಿ ಅಂತ ಹೇಳ್ತಾನೆ. ಅದ್ರ ಕಡೆ ಎಷ್ಟು ಜನ ಲಕ್ಷ್ಯ ಕೊಡ್ತೀವಿ ನಾವು?
ಕೊಡಲ್ಲ.
ನಮಗೆಲ್ಲ ಬೇಕು, ಆದರೆ ಅದನ್ನು ಪಡ್ಕೊಳ್ಳೋ ರೀತಿ ನಮಗೆ ಗೊತ್ತಿಲ್ಲ.
ಹ್ಞೂ ಅದೇ ಸತ್ಸಂಗಗಳು, ಗುರುಗಳ ಮಾರ್ಗದರ್ಶನ.
ಸಮಯ ಒಂದೊಂದೇ ಒಂದೊಂದನ್ನೇ ನಾವು ಅದರ ಬೆನ್ನು ಹತ್ತಿ ಹೋಗ್ತೀವಿ, ಪಡ್ಕೋಬೇಕು ಪಡ್ಕೋಬೇಕು ಅಂತ.
ಎಸ್ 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 ಎಸ್.
ಯಾವುದನ್ನು ಪಡ್ಕೊಂಡ್ರೆ ಎಲ್ಲನೂ ಪಡ್ಕೋಬೋದು, ಅದನ್ನು ಪಡ್ಕೊಂಡ್ಬಿಟ್ರೆ ಎಲ್ಲ ಸಿಕ್ಕೇ ಬಿಡುತ್ತಲ್ಲ.
ಎಲ್ಲದ್ರ ಬೆನ್ನು ಹತ್ತಿ ಹೋಗಿ ಮನುಷ್ಯನ ಶಾಂತಿ ಕಳ್ಕೊಂಡು, ವಿಲ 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 ಒದ್ದಾಡ್ಕೊಂಡು ಆಮೇಲೆ ಮತ್ತೆ ಪರಿಹಾರಕ್ಕೆ ಇಲ್ಲೇ ಓಡಿ ಬರೋದು.
ಶ್ರೀರಾಮಕೃಷ್ಣರು ಹೇಳ್ತಾರೆ, ಮಾವಿನ ತೋಟಕ್ಕೆ ಹೋಗ್ತೀಯಾ, ಮಾವಿನ ಹಣ್ಣೆಲ್ಲ ಬಿಟ್ಟಿರುತ್ತೆ, ಒಂದೊಂದು ವೆರೈಟಿ ವೆರೈಟಿ ಹಣ್ಣಿನ ಗಿಡಗಳಿರುತ್ತೆ ಅದರಲ್ಲಿ ತುಂಬ ಹಣ್ಣು. ಈಗ ಹೊಸ್ದಾಗಿ ನಾವು ಮಾವಿನ ತೋಟಕ್ಕೆ ಹೋದಾಗ ನಮಗೆ ಗೊತ್ತಿರುತ್ತಾ ಯಾವ ಗಿಡದಲ್ಲಿ ಯಾವ ಹಣ್ಣು ಬಿಟ್ಟಿದೆ, ಹುಳಿ ಯಾವುದು ಸಿಹಿ ಯಾವುದು ಗೊತ್ತಿರಲ್ಲ ನಮಗೆ. ನಾವು ಹುಡುಕೊಂಡು ಒಂದೊಂದು ಗಿಡದಲ್ಲೂ ಒಂದೊಂದು ಹಣ್ಣು ಕಿತ್ಕೊಂಡು ತಿಂದು ಅಷ್ಟು ಎಲ್ಲ ನೋಡೋಷ್ಟರಲ್ಲಿ ಸಮಯ ಆಗುತ್ತೆ. ಅಥವಾ ನಾವು ಬೇರೆಯವ್ರ ತೋಟಕ್ಕೆ ಹೋಗಂಗೆ ನೋಡಿದಾಗ ನಮ್ಮನ್ನು ಹಿಡಿದು ಒಳಗೆ ಹಾಕ್ತಾರೆ, ಬಿಡ್ತಾರಾ?
ಹ್ಞೂ
ನಾವು ಯಾವುದೋ ತೋಟದಲ್ಲಿ ಹೋಗಿ ಎಲ್ಲ ಹಣ್ಣು ಕಿತ್ತು ನೋಡಿ ತಿನ್ನೋ ತನಕ ಹಿಡಿದು ಒಳಗೆ ಹಾಕ್ತಾರೆ ನಮ್ಮನ್ನು.
ಹ್ಞೂ
ಜೊತೆಗೆ ಅದು ಕಷ್ಟ. ಅಥವಾ ಈ ಮಾವಿನ ಗಿಡದಲ್ಲಿ ಎಷ್ಟು ಎಲೆ ಇದೆ, ಎಷ್ಟು ಕೊಂಬೆ ಇದೆ, ಎಷ್ಟು ಹಣ್ಣಿದೆ ಅಂತ ಎಣಿಸ್ಕೊಂಡು ಕೂತ್ಕೊಂಡಿರ್ತೀವಿ ಕೆಲವು ಸಲ.
ಹ್ಞೂ
ಈ ಗಿಡ ಹೇಗೆ, ಈ ಗಿಡ ಹೇಗೆ, ಈ ಗಿಡದಲ್ಲಿ ಎಷ್ಟು ಹಣ್ಣಿದೆ, ಇದೆಲ್ಲ ಮಾಡೋದು ಬಿಟ್ಟು ನಿನಗೆ ಏನು ಬೇಕಾಗಿದೆ? ಮಾವಿನ ಹಣ್ಣು ಬೇಕಾಗಿದೆ. ಅದರೊಳಗೂ ತುಂಬ ಸಿಹಿಯಾಗಿರೋ ಮಾವಿನ ಹಣ್ಣು ಬೇಕಾಗಿದೆ. ನಿನಗೆ ಹುಡುಕೋಕೆ ಕಷ್ಟ. ಅದಕ್ಕೆ ಏನು ಮಾಡು, ಮಾವಿನ ಹಣ್ಣಿನ ಮಾಲೀಕನನ್ನು ಫ್ರೆಂಡ್ ಮಾಡ್ಕೊಂಬಿಡು ಭೇಟಿಯಾಗಿ. ಮಾವಿನ ಹಣ್ಣಿನ ಮಾಲೀಕನ್ನ ನೀನು ಫ್ರೆಂಡ್ ಮಾಡ್ಕೊಂಬಿಟ್ರೆ ಅವನು ಕೂಡಿಸ್ಬಿಟ್ಟು ನಿನಗೆ ಯಾವ್ದು ರುಚಿಯಾಗಿರುವಂಥ ಹಣ್ಣು ಯಾವ ಗಿಡದಲ್ಲಿರುತ್ತೆ ಅವನಿಗೆಲ್ಲ ಚೆನ್ನಾಗಿ ಪರಿಚಯ ಇರುತ್ತೆ. ಅದರಿಂದ ಒಂದಷ್ಟು ಹಣ್ಣೆಲ್ಲ ಕಿತ್ಕೊಂಡು ಬಂದು ನಿನಗೆ ಕೊಡ್ತಾನೆ, ತಿಂದು ತೊಗೊಂಡೋಗ್ಬೋದು.
ಹ್ಞೂ
ಅವಾಗ ಎಲ್ಲ ಸಿಕ್ತಲ್ಲ ನಿನ್ನ ಆಸೆ, ನಿನ್ನ ಉದ್ದೇಶ ಏನು ಮಾವಿನ ತೋಟಕ್ಕೆ ಬಂದಿದ್ದು ಅದು ಈಡೇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಾವು ಮಾವಿನ ಹಣ್ಣಿನಲ್ಲಿ ಗಿಡದಲ್ಲಿ ಎಲೆ ಎಷ್ಟಿದೆ, ಕೊಂಬೆ ಎಷ್ಟಿದೆ, ಯಾವ ಮರದಲ್ಲಿ ಸಿಹಿ ಇದೆ, ಯಾವ ಮರದಲ್ಲಿ ಕಹಿ ಇದೆ, ಹುಳಿ ಇದೆ ಎಲ್ಲ ನೋಡೋದ್ರೆ ಎಷ್ಟೊತ್ತಾಗುತ್ತೆ ಸಮಯ.
ಇಡೀ ಜೀವನ ಕಳಿಬೇಕಾಗ್ತದೆ.
ಅಷ್ಟೆಲ್ಲ ಮಾಡಿದ್ರೆ ಸಿಗುತ್ತೆ ಅಂತ ಇಲ್ಲ. ರಾಶಿ ರಾಶಿ ಮಾವಿನ ಗಿಡದಲ್ಲಿ ಎಲ್ಲಿದೆ ತುಂಬ ರಸವತ್ತಾಗಿರೋಂಥ ಹಣ್ಣು ಯಾವ ಗಿಡದಲ್ಲಿದೆ ಅಂತ ನಮಗೇನು ಗೊತ್ತಾಗುತ್ತೆ?
ಹ್ಞೂ.
ಸೊ ಹಾಗೆ ಈ ಜಗತ್ತಿನಲ್ಲಿ ನಾವು ಒಂದೊಂದನ್ನೇ ಒಂದೊಂದನ್ನೇ ಪಡ್ಕೊಂಡು ಆನಂದ ಪಡೋ ಬದಲು ಭಗವಂತನನ್ನು ಪಡ್ಕೊಂಡ್ಬಿಟ್ರೆ ಎಲ್ಲ ಆನಂದನೂ ಸಿಕ್ಬಿಡುತ್ತೆ ಅಂತ. ಈ ಜಗತ್ತಿನ ಮಾಲೀಕ ಯಾರು?
ಭಗವಂತ.
ಅವನನ್ನು ಫ್ರೆಂಡ್ ಮಾಡ್ಕೋ, ಅವನ್ನ ಆತ್ಮೀಯನನ್ನಾಗಿ ಮಾಡ್ಕೋ.
ಹಾಂ.
ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ಈಗ ದೇವಸ್ಥಾನಕ್ಕೆ ಯಾಕೆ ಹೋಗ್ತೀವಿ ನಾವು ದೇವಸ್ಥಾನಕ್ಕೆ? ಜನ ಎಲ್ಲ ನೋಡಿ, ಆಶ್ರಮಗಳಲ್ಲಿ ಕಡಿಮೆ ಜನ ಇರ್ತಾರೆ.
ಹ್ಞೂ, ಇರಲ್ಲ.
ಅದೇ ಒಂದು ಗುಡಿಗಳಲ್ಲಿ ವಿಪರೀತ ರಶ್ಶು. ಯಾಕೆ ಹೇಳಿ?
ಅಲ್ಲಿ ದೇವದ
ಅಲ್ಲಿ ಭಗವಂತನನ್ನ ಪ್ರೀತಿಸಕ್ ಹೋಗಲ್ಲ ಅವರು, ಬೇಡಿಕೆಗಳನ್ನ ಇಡಕ್ ಹೋಗ್ತಾರೆ ಅವರು.
ಹಾಂ ಇಡೋಕೆ ಹೋಗ್ತಾರೆ.
<laughs> ನನಗೆ ಅದು ಬೇಕು, ಅದು ಲಿಸ್ಟ್ ತಗೊಂಡು ಹೋಗ್ತಾರೆ ಬೇಡಿಕೆಗಳು.
ಹ್ಞೂ
ಒಂದು ನಂಬರ್ 1 ಇದು ಆಗಬೇಕು, ನಂಬರ್ 2 ಇದಾಗಬೇಕು, ನನ್ನ ನಂಬರ್ 1 ನನ್ನ ಮಗಳಿಗೆ ಗಂಡು ಬೇಕು, ನನ್ನ ಮಗನಿಗೆ ನೌಕರಿ ಬೇಕು, ನಮ್ಮ ಮನೆಯವ್ರಿಗೆ ಆರೋಗ್ಯ ಬೇಕು, ನನ್ನ ಮಗಳಿಗೆ ಮೊಮ್ಮಕ್ಕಳಾಗಬೇಕು, ಹೀಗೆಲ್ಲ ಒಂದು ಲಿಸ್ಟೇ ತಗೊಂಡೋಗ್ತಾರೆ ಫುಲ್ಲು
ಹ್ಞೂ. ಒಂದು ಸತಿ ಎರಡು ಸತಿ ಹೋಗ್ತಾರ, ಈಡೇರಿಸ್ಲಿಲ್ಲ ಅಂದ್ರೆ ಅದಕ್ಕೆ ಬಿಟ್ಬಿಡ್ತಾರೆ ಅವ್ರು ದೇವಸ್ಥಾನಕ್ಕೆ ಹೋಗೋದು.
ಬೇಡಿಕೆಗಳು. ಸೊ ಇಲ್ಲಿ ಆಶ್ರಮದಲ್ಲಿ ಆ ಥರ ಬೇಡಿಕೆಗಳಿಟ್ಕೊಂಡು ಬಂದರೆ ಅವ್ರು ನಿಜವಾದ ಭಕ್ತರಾಗೋದೇ ಇಲ್ಲ.
ಇಲ್ಲ. ಹ್ಞೂ ಹ್ಞೂ
ಅವ್ರು ನಿಜವಾದ ಭಕ್ತರಾಗೋದು ಯಾವಾಗ ಅಂದರೆ, ಭಗವಂತನನ್ನು ನಾನು ಪ್ರೀತಿಸ್ಬೇಕು ಅಂದರೆ ಬಂದರೆ ಮಾತ್ರ ಇಲ್ಲಿ ನಿಜವಾದ ಭಕ್ತರಾಗೋದು ಇಲ್ಲಿ ಆಶ್ರಮದಲ್ಲಿ.
ಹ್ಞೂ ಹ್ಞೂ
ಇಲ್ಲಿ ಹೇಳ್ಕೊಡೋದು ಅದನ್ನೇ, ಭಗವಂತನನ್ನ ಪ್ರೀತಿಸು, ನೀನು ಪ್ರೀತಿಸ್ತಾ ಹೋಗು, ನಿನಗೆ ಬೇಕಾದೆಲ್ಲ ಕೊಡ್ತಾನೆ.
ಹ್ಞೂ. ಫಲಾಪೇಕ್ಷೆಯನ್ನು ಪಡೋದು ಬೇಡ, ನಿರಪೇಕ್ಷ ಭಾವ.
ಈಗ ನಾವು ಸನ್ಯಾಸಿಗಳು ಮನೆ ಬಿಟ್ಟು ಬರುವಾಗ ಒಂದು ಪಿನ್ನೂ ಬೇಡ ನಮಗೆ ಅಂತಲೇ ಪ್ರಾಮಾಣಿಕವಾಗಿ ನಾವು ಬಂದಿದ್ದು.
ಹ್ಞೂ ಹಾಂ
ಒಂದು ಪಿನ್ನೂ ಬೇಡ ನಮಗೆ, ನನಗೆ ಅವಶ್ಯಕತೆ ಇಲ್ಲ ಈ ಜಗತ್ತಿನಲ್ಲಿ, ನನಗೆ ಯಾವುದೇ ಅವಶ್ಯಕತೆ ಇಲ್ಲ ಅಂತಲೇ ಮನೆ ಬಿಟ್ಟು ಬರೋದು ನಾವು ಸನ್ಯಾಸಿಗಳು.
ಹ್ಞೂ ಹ್ಞೂ
ಅದ ನಿಮಗೆ ಅದು ಎಷ್ಟು ಮಟ್ಟಿಗೆ ನಿಮಗೆ ನಂಬಿಕೆ ಬರುತ್ತೋ ನಂಬಿ ಬಿಡಿ.
ಹ್ಞೂ
ಹಂಗೆ ಬಂದಿದ್ದು ಮನೆ ಬಿಟ್ಟು ಬರುವಾಗ ನಾವೇನೂ ಮನೆಯಿಂದ ತಗೊಂಬಂದಿಲ್ಲ, ಬೇಡ ಅಂತ ಬಂದು. ಈಗ ನಮಗೆ ಊಟಕ್ಕೆ ಕೊರತೆ ಆಗಿದೆಯಾ, ಬಟ್ಟೆ ಕೊರತೆ ಆಗಿದೆಯಾ, ಏನು ಕೊರತೆ ಆಗಿದೆ? ಏನು ಕೊರತೆ ಆಗಿಲ್ಲ, ಏನು ಬೇಡ ಅಂತ ಬಿಟ್ಟು ಬಂದಿದ್ದೀವಿ.
ಹ್ಞೂ
ದಿನ ನಾವು ದುಡಿತಾ ಇಲ್ಲ, ಮತ್ತು ದಿನ ಹೋಗಿ ನೀವು ಕೊಡಿ ನೀವು ಕೊಡಿ ಅಂತ ಯಾರನ್ನೂ ಕೇಳ್ತಾ ಇಲ್ಲ.
ಹ್ಞೂ ಹ್ಞೂ
ಮತ್ತು ಹಾಗಾದ್ರೆ ನಡೀತಾ ಇದೆ, ಹೇಗೆ ನಡೀತಿದೆ
ಹ್ಞೂ. That is miracle.
ನೋಡಿ. ನನ್ನ ಪ್ರಕಾರನೇ ಹೇಳ್ತೀನಿ, ಬೇರೆ ಯಾರನ್ನ ಬಿಡಿ, ಯಾರನ್ನೂ ನೀವು ಕೊಡಿ ನೀವು ಕೊಡಿ ಅಂತ ದಿನ ನಾನು ಯಾರನ್ನೂ ಕೇಳೋದಿಲ್ಲ,
ಹ್ಞೂ ಹ್ಞೂ
ಎಲ್ಲೂ ಹೋಗೋದಿಲ್ಲ.
ಹ್ಞೂ
ಹೀಗಿದ್ರೂ ಏನೇನು ನಡಿಬೇಕೋ ಅದೆಲ್ಲ ನಡೀತಾ ಇರುತ್ತೆ.
ಹ್ಞೂ
ಯಾವತ್ತೂ ಏನೂ ಇಲ್ಲಪ್ಪ, ಊಟಕ್ಕೆ ಇಲ್ಲಲ್ಲ ಅನ್ನೋ ಸ್ಥಿತಿ ನನಗೆ 25 ವರ್ಷ ಆಯ್ತು ನಾನು ಮನೆ ಬಿಟ್ಟು ಬಂದು, ಒಂದಿನನೂ ಆ ಥರ ಸ್ಥಿತಿ ಬಂದಿಲ್ಲ ನನಗೆ.
ಹ್ಞೂ
ದುಡಿತಿಲ್ಲ ನಾನು, 25 ವರ್ಷದಿಂದ ನಾನು ದುಡ್ದಿಲ್ಲ.
ಹ್ಞೂ
ಈ ಕೆಲಸಕ್ಕೆ ಈ ಇಷ್ಟು ರೊಕ್ಕ ಅಂತ ಯಾವ ಕೆಲಸನೂ ಮಾಡಿಲ್ಲ ನಾನು. ಈಗ ನನಗೇನಾಗಿದೆ? ಒಂದು ಶಕ್ತಿ ಇದೆ, ಆ ಶಕ್ತಿಯನ್ನು ನಾವು ನಂಬಿದ್ರೆ ಅದು ನಮಗೆ ಬೇಕಾದನ್ನೆಲ್ಲ ತಂದುಕೊಡುತ್ತೆ.
ಹ್ಞೂ ಹ್ಞೂ. ಅಚಲ ನಂಬಿಕೆ ಇರಬೇಕು.
ಪ್ರಾಮಾಣಿಕತೆ ಇರಬೇಕು, ನಿಸ್ವಾರ್ಥತೆ ಇರಬೇಕು ಒಳಗಡೆ.
ಹ್ಞೂ ಹ್ಞೂ
ಬದುಕ್ತಾ ಇರೋದು ನನಗಲ್ಲ, ಇನ್ನೊಬ್ಬರಿಗಾಗಿ ಬದುಕಬೇಕು ಅನ್ನೋ ನಿಸ್ವಾರ್ಥತೆ ಇರಬೇಕು, ಪ್ರಾಮಾಣಿಕತೆ ಇರಬೇಕು. ಇದೆರಡು ಇರಬೇಕಾದ್ರೆ ಪ್ಯೂರಿಟಿ ಇರಬೇಕು, ಪವಿತ್ರತೆ, ಪವಿತ್ರತೆ, ಪ್ರಾಮಾಣಿಕತೆ, ನಿಸ್ವಾರ್ಥತೆ, ಈ ಮೂರು ನಿಮ್ಮಲ್ಲಿ ಇತ್ತಂದರೆ ನಿಮಗೆ ಬೇಕಾದ್ದೆಲ್ಲ ನಿಮ್ಮ ಹತ್ರನೇ ಬರುತ್ತೆ.
ಹ್ಞೂ
ಇದನ್ನು ಪ್ರಾಕ್ಟಿಕಲಾಗಿ ನಾನು ನನ್ನ ಜೀವನದಲ್ಲಿ ನಾನು ಕಂಡಿರೋದಿದು.
ಹಾಂ.
ಸುಮ್ಮನೆ ಏನೋ ಓದಿದ್ದು ಹೇಳೋದಲ್ಲ.
ಹಾಂ ಹಾಂ.
25 ವರ್ಷ ಈ ಥರ ಜೀವನ ಮಾಡಿ ನಾನು ಇದನ್ನು ಪ್ರಾಕ್ಟಿಕಲ್ ಮಾಡಬೇಕು ಅಂದರೆ ಮಾಡಿದೆ. ಬಟ್ ಅದೆಲ್ಲ ಈ ವಿವೇಕಾನಂದರು ಏನೇನು ಹೇಳಿದ್ರು ಅದೆಲ್ಲ ಪ್ರಾಕ್ಟಿಕಲ್ ಲೈಫಲ್ಲಿ ನಡೀತಾ ಇದೆ.
ಹ್ಞೂ.
ಅಂದ್ರೆ ನೀವು ಸಣ್ಣವ್ರ ಲೆಕ್ಕಗೆ ಬಂದಿರಿ.
ಇಲ್ಲ ಇಲ್ಲ, ನಂಬೋದಿಲ್ಲ ಜನ. ಈಗ ನಾನು ಇದನ್ನ ಹೇಳಿದ್ರೆ ಇವ್ರೇನು ಹೇಳ್ತಾರೆ, ಹಂಗೆ ಹೆಂಗಾಗತ್ತೆ, ನಂಬಿ ಆ ಥರ ಜೀವ ನೀನೇ ತೋರಿಸ್ಕೊಡು ದಾರಿ ಅಂತ ಕೇಳಬೇಕು.
ಹ್ಞೂ ಅಂತ.
ಯಾರನ್ನು ನಂಬೇಕು ಯಾರನ್ನು ಬಿಡ್ಬೇಕಂತ ನೀನೇ ತೋರಿಸು ಅಂತ ಹೇಳ್ಬೇಕು. ಅವ್ರು ತೋರಿಸ್ತಾರೆ, ನಮಗೆ ಗೊತ್ತಾಗಲ್ಲ. ನಾನು ನಿನ್ನನ್ನು ನಂಬಿದ್ದೀನಿ, ನೀನು ಅಂತ ನಂಬಿಕೆ ಇರುವಂಥ ವ್ಯಕ್ತಿಗಳನ್ನು ಕಳಿಸು, ನೀನು ತೋರಿಸ್ಕೊಡು ಅಂತ. ನಾನು ನಿನ್ನನ್ನು ನಂಬಿದ್ದೀನಿ, ಉಳಿದಿದ್ದೆಲ್ಲ ನೀನು ಮಾಡಿಸು. We are only the instruments. ನಮ್ಮ ಕೈ ನಾವು ಬರೀ ಆ ಭಗವಂತನ ಕೈನಲ್ಲಿರುವಂಥ ಯಂತ್ರಗಳಷ್ಟೆ, ನಡೆಸೋರೆಲ್ಲ ಅವರು.
ಹ್ಞೂ.
ಈಗ ಒಂದು ಸಂಖ್ಯೆ ಹಿಡ್ಕೊಂಡ್ರೆ ನಾವು ಅಡ್ಡಿದ್ರೆ ತಾನೇ ಆ ಸಂಖ್ಯೆ ಅಡ್ಡೋದು. ಸಂಖ್ಯೆ ತಾನೇ ಅಡ್ಡಲ್ಲ,
ಹ್ಞೂ.
ನಾವು ಅಡ್ಡಿದ್ರೆ ಮಾತ್ರ ಅದು ಅಲ್ವಾ? ಹಾಗೆ ನಾವು ಒಂದು ಸಂಖ್ಯೆ ಇದ್ದಂಗೆ ನಾವು ಅದನ್ನು ನಮ್ಮ ಕಡೆಗೆ ಮಾಡಿಸೋದೆಲ್ಲ ಭಗವಂತ.
ಹ್ಞೂ.
ಅಷ್ಟು ಜವಾಬ್ದಾರಿನ ಅವ್ರಿಗೆ ಹಾಕಬೇಕು.
ಹ್ಞೂ.
ನಾವು ಜವಾಬ್ದಾರಿ, ನಮ್ಮ ಜವಾಬ್ದಾರಿ ನಾವ್ಯಾಕೆ ತಗೋಬೇಕು? ಒಂದು ಶಕ್ತಿ ಇದೆ ಈ ಜಗತ್ತಿನಲ್ಲಿ, ಈ ಜಗತ್ತಿನಲ್ಲಿ ಎಲ್ಲ ಆಗು ಹೋಗುಗಳನ್ನ ನೋಡ್ಕೊಳ್ಳೋವಂಥ ಒಂದು ಶಕ್ತಿ ಇದೆ ಅಂದ್ರೆ ನಮ್ಮ ಜವಾಬ್ದಾರಿ ನಾವ್ಯಾಕೆ ತಗೋಬೇಕು? ಈಗ ಒಂದು ಮಗು ಹುಟ್ಟುತ್ತಲ್ಲ, ತಂದೆ ಜವಾಬ್ದಾರಿ ತಗೊಂಡಿರ್ತಾನೆ, ಮಾಡ್ತಾ ಇರ್ತಾನೆ. ಹಾಗೆ ನಮಗೆ ತನ್ನ ತಂದೆ ತಾಯಿ ಅಂದರೆ ದೊಡ್ಡವರಾದರೂ ನಾವು ಎಷ್ಟೇ ವಯಸ್ಸಾದರೂ ನಾವು ಭಗವಂತನ ದೃಷ್ಟಿನಲ್ಲಿ ನಾವು ಮಗುನೇ, ನಾವು ಮಗುವಾಗೇ ಇರಬೇಕು ಭಗವಂತನ ವಿಷಯದಲ್ಲಿ. ನಾವೆಷ್ಟೇ 90 ವರ್ಷ ಅಲ್ಲ 100 ವರ್ಷ ಆದರೂ ಕೂಡ ನಾವು ಮಗು ಅನ್ನೋ ಅಂಥ ಮನಸ್ಸಲ್ಲಿ ಇರಬೇಕು ನಮಗೆ. ನಾವು ಭಗವಂತನ ದೃಷ್ಟಿನಲ್ಲಿ ನಾವು ಭಗವಂತನ ಮಗು, ಆ ಜಗನ್ಮಾತೆ ಅವಳ ಮಗು. ನಾನು ನಿನ್ನ ಮಗು, ನಿನ್ನ ಮಗುವನ್ನು ನೀನೇ ಹೇಗೆ ನಡೆಸ್ತೀಯ ನಡೆಸಮ್ಮ ಅಂತ ಕೇಳಬೇಕು. ಈ ಥರ ಮುಗ್ಧತೆ ಇರಬೇಕು. ನಾವು ದೊಡ್ಡವರಾಗ್ಬಿಟ್ಟಿದ್ದೀವಿ, ನಮಗೆಲ್ಲ ಗೊತ್ತಾಗತ್ತೆ ಅಂತ ಎಲ್ಲ ಗೊತ್ತಾಗೋಂಗೆ ಇಟ್ಟಿಲ್ಲ ಅಲ್ಲಿ, ಜಗತ್ತಿನ ಗೊತ್ತಾಗೋಂಗೆ ಇಟ್ಟಿಲ್ಲ ಅವರು, ಎಲ್ಲ ಮುಚ್ಚಿಟ್ಟಿದ್ದಾರೆ ಅವರು.
ಹ್ಞೂ.
ಗೊತ್ತಾಗ್ಬೇಡ ನಾವು ಜಗನ್ಮಾತೆ ಅಂತ ಕರೆಯೋದು. ಜಗನ್ಮಾತೆ ದೇವಿ ಅಂದರೆ ಅದೇನೋ ಒಂದು ರೂಪ ಅಲ್ಲ. ದೇವಿ ಅಂದರೆ ಈ ಜಗತ್ತಿನಲ್ಲಿ ನಡೀತಿರುವಂಥ ಎಲ್ಲ ಕ್ರಿಯೆಗಳ ಹಿಂದೆ ಇರುವಂಥ ಶಕ್ತಿ.
ಕಾಣದ ಕೈ ಏನೋ ಒಂದು ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತಾರಲ್ಲ, ಅದನ್ನು ಮಾಯೆ ಅಂತಾರೆ.
ಹ್ಞೂ
ಈ ಮಾಯಾ ಬಲೆನಲ್ಲಿ ಎಲ್ಲರನ್ನೂ ಸಿಲುಕೊಂಡಿರೋದು. ಯಾವುದು ಸತ್ಯ ಇದೆಯೋ ಅದು ಯಾರಿಗೂ ಗೊತ್ತಾಗಲ್ಲ, ಯಾವುದು ಅಸತ್ಯ ಇದೆಯೋ ಎಲ್ಲರೂ ಅದನ್ನೇ ಸತ್ಯ ಅಂತ ತಿಳ್ಕೊಳ್ಳೋ ಹಾಗೆ ಇಟ್ಟುಬಿಟ್ಟಿದ್ದಾರೆ ಅವ್ರ ಜಗತ್ತನ್ನು.
ಹ್ಞೂ
ಯಾಕೆ ಅಂದರೆ ಭಗವಂತ ಈ ಜಗತ್ತನ್ನು ನಡೆಸಬೇಕಾಗಿದೆ. ಅದು ಜಗತ್ತನ್ನು ನಡೆಸೋದಂದರೆ ಅವರಿಗೆ ಆಟ ಇದ್ದಂಗೆ ಜಗನ್ಮಾತೆಗೆ.
ಹ್ಞೂ
ಅವರ ಲೀಲಾ ನಾಟಕ ಅದು.
ಹ್ಞೂ
ಆಟ ಆಡ್ತಾ ಇದ್ದಾರೆ ಅವರು. ಈಗ ಪ್ಲೇಯರ್ಸ್ನೆಲ್ಲ ಪ್ಲೇ ಗ್ರೌಂಡಲ್ಲಿ ಬಿಟ್ಟು ಅಂಪೈರು ವಿಷಲ್ ಊದ್ಕೊಂಡು ಸುಮ್ಮನೆ ನೋಡ್ತಾ ಇರಲ್ವಾ, ಪ್ರೇಕ್ಷಕರೆಲ್ಲ ನೋಡ್ತಾ ಇರಲ್ವಾ, ಹಾಗೆ ಅಂಪೈರ್ ಇದ್ದಂಗೆ ಈಗ ಇವರು ಜಗತ್ತಿಗೆ.
ಹ್ಞೂ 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 ಹ್ಞೂ
ಔಟ್ ಆದರೆ ಔಟ್ ವಿಷಲ್ ಊದ್ತಾರೆ, ಔಟ್ ಆಗಲಿಲ್ಲ ಅಂದರೆ ಎತ್ಕೊತಾರೆ, ಬಾ ಮಗು ಬಾ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ನಾವು ಆ ಮಾಯೆಗೆ ಔಟ್ ಆಗೋದು ಔಟ್ ಆಗದೆ ಇರೋದು ಅರ್ಥ, ಆ ಆಕರ್ಷಣೆಗಳಿಗೆ ಬಲಿಯಾಗಿದ್ದರೆ ಅದು ಔಟ್ ಆದಂಗೆ.
ಒಳ್ಳೆಯ.
ಹಾಂ, ಆಟ ಆಡು ನೀನಿನ್ನೂ ಇನ್ನೂ ಮತ್ತೆ ಆಟ ಆಡ್ಬೇಕು, ಮತ್ತೆ ಮತ್ತೆ ಆಟ ಆಡ್ಬೇಕು ನೀನು.
ಹ್ಞೂ ಹ್ಞೂ
ನೀನು ಈಗ ಸೋತಿದೀಯ ಅಂದರೆ ಇನ್ನೊಂದ್ಸಲ ಆಡಬೇಕು ನೀನು.
ಹ್ಞೂ
ಯಾರು ಔಟ್ ಆಗೋದಿಲ್ಲ ಅಂದರೆ ಈ ಆಕರ್ಷಣೆಗೆ ಯಾರು ಬಲಿ ಆಗೋದಿಲ್ಲ ಅವರನ್ನು ಜಗನ್ಮಾತೆ ಎತ್ಕೊತಾಳೆ ತನ್ನ ಮಡಿಲಲ್ಲಿ. ಬಾ ಮಗು, ನಿನಗೆ ಆಟ ಮುಗೀತು ನಿಂದು, ನನ್ನ ಹತ್ರ ಬಾ.
ಹ್ಞೂ
ತಾಯಿ ತಾಯಿ ತನ್ನ ಹತ್ರ ತನ್ನ ಮಡಿಲಲ್ಲಿ ಇಟ್ಕೊಂಡ್ರೆ, ತಾಯಿ ಮಡಿಲಲ್ಲಿ ಮಗು ಹೋಗ್ಬಿಟ್ರೆ ಎಷ್ಟು ಸೇಫ್ ಅಲ್ವಾ? ಆಟ ಆಡೋವರೆಗೂ ಅದಕ್ಕೆ ಬೀಳೋದು ಏಳೋದು ಸೋಲು ಗೆಲುವು ಇವೆಲ್ಲ ಇರುತ್ತೆ. ಅಮ್ಮನ ಮಡಿಲಲ್ಲಿ ಇದ್ಬಿಟ್ರೆ ಏನಿರುತ್ತೆ? ಆನಂದ ಆನಂದ, ಅದೇ ಪರ್ಮನೆಂಟ್ ಆನಂದ, ಅದೇ ಸಚ್ಚಿದಾನಂದ, ಅದೇ ಬ್ರಹ್ಮಜ್ಞಾನ.
ಹ್ಞೂ
ಭಗವಂತನ ಮಡಿಲಲ್ಲಿ ಸೇರೋದೇ ಬ್ರಹ್ಮಜ್ಞಾನ. ಜ್ಞಾನ ಬರ್ತದ ಅದು ಎಲ್ಲರಿಗೂ ಅರ್ಥ ಆಗಲ್ಲ. ಎಲ್ಲರಿಗೂ ಯಾಕೆ ಅರ್ಥ ಆಗಲ್ಲ ಅಂದರೆ ಅವರ ಮಾನಸಿಕ ಹಂತಗಳು ಬೇರೆ ಬೇರೆ ಇರುತ್ತೆ. ಸೂಕ್ಷ್ಮವಾದನ್ನು ಗ್ರಹಿಸುವಂಥ ಮಟ್ಟಕ್ಕೆ ಮನಸ್ಸು ಇನ್ನೂ ಬೆಳೆದಿರಲ್ಲ. ದೇಹ ಬೆಳೆದಿರುತ್ತೆ, ದೊಡ್ಡವರಾಗಿ ವಯಸ್ಸಾದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಅಂದರೆ ಎಲ್ಲ ಸೂಕ್ಷ್ಮ ಅರ್ಥ ಆಗಲ್ಲ. ಅದು ಪೂರ್ವಜನ್ಮದ ಸಂಸ್ಕಾರಗಳಿಂದ ಬರೋದು. ಬರೀ ದೇಹ ಬೆಳೆದ್ರೆ ಅದು ಅರ್ಥ ಆಗಲ್ಲ. ಎಷ್ಟೋ ಜನ್ಮ ಜನ್ಮಾಂತರ ಸಂಸ್ಕಾರದಿಂದ ಮನಸ್ಸು ಬೆಳಿಬೇಕು.
ಹ್ಞೂ
ಉತ್ತಮವಾಗಿರುವಂಥ ಕೆಲಸಗಳನ್ನು ಮಾಡಿ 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 ಶುದ್ಧ ಮಾಡ್ಕೋಬೇಕು ಮನಸ್ಸನ್ನು. ಒಳ್ಳೆಯ ವಿಚಾರಗಳನ್ನೇ ಮಾಡಿ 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 ಯಾರು ಜನ್ಮ ಜನ್ಮಾಂತರದಲ್ಲಿ ಪುಣ್ಯ ಕಾರ್ಯಗಳನ್ನ ಮಾಡಿ ಮನಸ್ಸನ್ನ ಶುದ್ಧ ಮಾಡ್ಕೊಂಡು ಬಂದಿರ್ತಾರೋ ಅವ್ರಿಗೆ ಮಾತ್ರ ಈ ಸೂಕ್ಷ್ಮಗಳು ಅರ್ಥ ಆಗುತ್ತೆ.
ಅದನ್ನೇ ತಾಮಸ ಮೂರು ಗುಣಗಳು, ಇಡೀ ಜಗತ್ತಾಗಿರೋದು ಮೂರು ಗುಣಗಳಿಂದ, ತಾಮಸಿಕ, ರಾಜಸಿಕ, ಸಾತ್ವಿಕ ಅಂತ. ತಾಮಸಿಕ ಗುಣ ಅಂತಂದರೆ ಇನ್ನೂ ಅವ್ರ ಮನಸ್ಸು ಬೆಳೆದೇ ಇಲ್ಲ. ಈ ಎಮ್ಮೆ ಹೆಂಗಿದೆ, ಎಮ್ಮೆಗೂ ಅವ್ರಿಗೂ ಏನೂ ವ್ಯತ್ಯಾಸ ಇಲ್ಲ. ಇವರು ಮನುಷ್ಯ ರೂಪದಲ್ಲಿದ್ದಾರೆ, ಅವ್ರು ಎಮ್ಮೆ ರೂಪದಲ್ಲಿ. ಇವರು ಬಟ್ಟೆಗಳು ಚೆನ್ನಾಗಿ ಶಿಸ್ತುಬದ್ಧವಾಗಿ ಬಟ್ಟೆ ಹಾಕ್ಕೊಂಡು ಶಿಸ್ತುಬದ್ಧವಾಗಿ ತಿಂದುಬಿಟ್ಟು ಮನೆ ಕಟ್ಕೊಂಡ್ರೆ ಮನಸ್ಸು ಬೆಳೆದಿದೆ ಅಂತಲ್ಲ. ಈ ಸೂಕ್ಷ್ಮ ವಿಚಾರಗಳನ್ನು ಯಾರು ಗ್ರಹಿಸುವಂಥ ಶಕ್ತಿ ಇರುತ್ತೆ ಅವ್ರದ್ದು ಮನಸ್ಸು ಬೆಳೆದಿರೋದು. ಅದು ನಾಗರಿಕತೆ ಅಷ್ಟೇ. ಬಟ್ಟೆ ಹಾಕ್ಕೊಳ್ಳೋದು, ಮನೆ ಕಟ್ಕೊಳ್ಳೋದು, ಕಾರ್ ತಗೊಳ್ಳೋದು, ಇದೆಲ್ಲ ನಾಗರಿಕತೆ, ಅದು ಸಂಸ್ಕಾರ ಅಲ್ಲ. ಅದು ಎಷ್ಟು ಜನಕ್ಕೆ ಸಂಸ್ಕಾರ ಇದೆ ಕಾರಲ್ಲಿ ಓಡಾಡೋರಿಗೆ? ಇನ್ನೊಬ್ಬರಿಗೆ ಉಪಯೋಗ ಆಗೋ ರೀತಿಯಲ್ಲಿ ನಾನು ಬದುಕಬೇಕು ಅಂತ ಎಷ್ಟು ಜನಕ್ಕಿದೆ ಕಾರಲ್ಲಿ ಓಡಾಡೋರು? ಯಾರಿಗೆ ಸಂಸ್ಕಾರ ಇರುತ್ತೆ ಅವರು ನನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು, ಇನ್ನೊಬ್ಬರಿಗೆ ಉಪಯೋಗ ಆಗೋ ರೀತಿಯಲ್ಲಿ ನಾನು ಬದುಕಬೇಕು ಅಂತ ಆಲೋಚನೆ ಮಾಡ್ತಾರೆ. ಎಷ್ಟು ಜನಕ್ಕಿದೆ ಆ ಥರ? ಅವ್ರು ಇನ್ನೂ ಬೆಳೆದಿಲ್ಲ ಅಂತಲೇ ಅರ್ಥ. ಈ ತಾಮಸ ಗುಣ ಅಂತಂದರೆ ನಾನು ಮಾತ್ರ ಚೆನ್ನಾಗಿರಬೇಕು, ಬೇರೆ ಯಾರು ಏನು ಹಾಳಾದರೂ ಪರವಾಗಿಲ್ಲ, ಬೇರೆ ಯಾರನ್ನು ಹಾಳು ಮಾಡಿದ್ರೂ ಪರವಾಗಿಲ್ಲ, ನಾನು ಚೆನ್ನಾಗಿರ್ಬೇಕು. ಅಥವಾ ಅತೀ ದಡ್ಡತನ, ಯಾವುದರಲ್ಲೂ ಒಂದು ಬುದ್ಧಿವಂತಿಕೆ, ಸೂಕ್ಷ್ಮತೆ, ಸೂಕ್ಷ್ಮ ಗ್ರಹಿಸುವಂಥ ಶಕ್ತಿನೇ ಇಲ್ಲ. ಒಂದು ಎಮ್ಮೆಗೆ ಎಷ್ಟು ಬುದ್ಧಿ ಇರುತ್ತೋ ಅಷ್ಟೇ ಬುದ್ಧಿ ಅವ್ರಿಗೂ. ಊಟ ಮಾಡೋದು, ಕೆಸರಲ್ಲಿ ಒದ್ದಾಡೋದು, ಅಂದರೆ ಭೋಗ ಸುಖಗಳಲ್ಲೇ ಯಾವಾಗಲೂ ಇರೋದು, ಪ್ರಾಪಂಚಿಕ ಸುಖಗಳಲ್ಲಿ. ಎರಡನೇ ಹಂತ ಅಂತಂದರೆ ರಾಜಸಿಕ. ಅಲ್ಲಿಗೆ ಒಂದು ಸ್ವಲ್ಪ ಬೆಳೆದಿದೆ ಅಂತ ಮನಸ್ಸು ಅರ್ಧ. ಇಲ್ಲಿ ಇದು ನಾನು ಚೆನ್ನಾಗಿರಬೇಕು, ಬೇರೆಯವರು ಚೆನ್ನಾಗಿರಬೇಕು, ಎರಡನ್ನೂ ಬಯಸುತ್ತೆ ಇದು. ನಾನು ಚೆನ್ನಾಗಿರಬೇಕು, ಬೇರೆಯವರು ಚೆನ್ನಾಗಿರ್ಬೇಕು, ನನಗೇನು ತೊಂದರೆ ಮಾಡ್ಕೋಬಾರ್ದು, ಬೇರೆಯವ್ರಿಗೂ ತೊಂದರೆ ಮಾಡ್ಕೋಬಾರ್ದು. ಮತ್ತು ಈ ಮನಸ್ಸು ಎರಡನ್ನೂ ಕೆಲಸ ಮಾಡ್ತಿರುತ್ತೆ. ಪ್ರಾಪಂಚಿಕವಾಗೂ ಭೋಗಗಳನ್ನು ಅನುಭವಿಸ್ತಿರುತ್ತೆ, ಈ ಕಡೆ ಭಗವಂತನ ಧ್ಯಾನನೂ ಮಾಡ್ತಿರುತ್ತೆ. ಅದನ್ನು ಕುದುರೆಗೆ ಹೋಲಿಸ್ತಾರೆ ವೇದಾಂತದಲ್ಲಿ. ಕುದುರೆ ಈಗ ಯಾವ ದಿಕ್ಕಿನಲ್ಲಿ ಒಳ್ಳೆ ರೋಡಲ್ಲೂ ಓಡುತ್ತೆ, ಹಳ್ಳ ದಿಣ್ಣೆ ಇಲ್ಲ, ಏನು ಸಿಗುತ್ತೋ ಅಲ್ಲಿ ಓಡುತ್ತೆ. ಆ ಥರ ರಾಜಸಿಕ ಅಂತಂದರೆ ಅವರು ಒಳ್ಳೆಯದು ಮಾಡ್ತಿರ್ತಾರೆ, ಕೆಟ್ಟದ್ದು ಮಾಡ್ತಿರ್ತಾರೆ. ಇನ್ನು ಶ್ರೀರಾಮಕೃಷ್ಣರು ಇನ್ನೊಂದು ಉದಾಹರಣೆ ಕೊಡ್ತಾರೆ, ಜೇನು ನೊಣ, ಸಾಮಾನ್ಯ ನೊಣ ಅಂತ. ಸಾಮಾನ್ಯ ನೊಣ ಯಾವಾಗಲೂ ಏನು ಮಾಡುತ್ತೆ? ಗಲೀಜು ಮೇಲೆ ಹೋಗಿ ಕೂಡುತ್ತೆ. ಅದೇ ಜೇನು ನೊಣ
ಹೂವಿನ ಮೇಲೆ.
ಸಾಮಾನ್ಯ ನೊಣ ಸಿಹಿ ಮೇಲೂ ಹೋಗಿ ಕೂಡುತ್ತೆ, ಮತ್ತು ಕೆಟ್ಟದ್ರ ಮೇಲೂ ಹೋಗಿ ಕೂಡುತ್ತೆ. ಆದರೆ ಜೇನು ನೊಣ ಏನು ಮಾಡುತ್ತೆ? ಜೇನು ನೊಣ ಎಲ್ಲಾದರೂ ಕೂಡುತ್ತಾ ಗಲೀಜು ಮೇಲೆ?
ಇಲ್ಲ, ಬರೀ ಹೂವಿನ ಮೇಲೆ ಅಷ್ಟೇ.
ಅದು ಹೂವಿನ ಮೇಲೆ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಕೂಡಲ್ಲ.
ಹ್ಞೂ ಹ್ಞೂ
ಹಾಗೆ ಸಾತ್ವಿಕ ಜನ ಅಂತಂದರೆ, ಈ ರಾಜಸಿಕ ಗುಣ ಅಂತಂದರೆ ಈ ಥರ ಸಾಮಾನ್ಯ ನೊಣದ ಥರ.
ಹ್ಞೂ
ಅವರು ಒಳ್ಳೆಯದೂ ಮಾಡ್ತಿರ್ತಾರೆ ಒಂದು ಕಡೆ, ಈ ಕಡೆ ಕೆಟ್ಟದೂ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ಈ ಕಡೆ ತಿರುಪತಿಗೆಲ್ಲ ಹೋಗಿ ಅದು ಇದು ಮಾಡಿಕೊಂಡು ಎಲ್ಲ ಬರ್ತಿರ್ತಾರೆ, ಆ ವ್ರತ ಈ ವ್ರತ ಎಲ್ಲನೂ ಮಾಡ್ತಿರ್ತಾರೆ, ಮತ್ತು ಕೆಟ್ಟದನ್ನು ಮಾಡ್ತಿರ್ತಾರೆ at the same time.
ಹ್ಞೂ ಹ್ಞೂ ಹ್ಞೂ
But ಈ ಸಾತ್ವಿಕ ಗುಣ ಅಂತ ಒಂದಿದೆಯಲ್ಲ ಲಾಸ್ಟು, ಅವರು ಸತ್ವಗುಣಿಗಳು, ಸಾತ್ವಿಕರು. ಅವರು ಎಂದೂ ಕೆಟ್ಟದನ್ನು ಮಾಡೋಕ್ಕೆ ಇಷ್ಟಪಡಲ್ಲ. ಅವ್ರು ಏನು ಮಾಡಿದ್ರು ಒಳ್ಳೇದನ್ನು ಮಾತ್ರ ಮಾಡ್ತಾರೆ. ಅದು ಜೇನುನೊಣ ಇದ್ದಂಗೆ. ಅವರು ಭಗವಂತನಿಗೆ ಸಲುವಾಗಿ ಬಿಟ್ಟು ಬೇರೆ ಯಾವ ಕೆಲಸಗಳನ್ನು ಮಾಡಲ್ಲ. ಭಗವಂತನ ಸಲುವಾಗಿ, ಭಗವಂತ ಮೆಚ್ಚುವಂಥ, ಭಗವಂತ ಇಷ್ಟಪಡುವಂಥ ಕೆಲಸಗಳನ್ನ ಮಾತ್ರನೇ ಮಾಡ್ತಾರೆ. ಅದೇ ಥರ ಅವರ ಆಲೋಚನೆಗಳು, ಅವ್ರ ಬದುಕು, ಅವರ ಕೆಲಸಗಳು ಎಲ್ಲ ಅದೇ ಥರ. ಅವ್ರು ಸಾತ್ವಿಕರು. ಆ ಸಾತ್ವಿಕ ಮಟ್ಟಕ್ಕೆ ಬರೋದಕ್ಕೆ ತುಂಬ ಸಾಧನೆ ಮಾಡಬೇಕು. ಒಂದೇ ಜನ್ಮದಲ್ಲಿ ಆಗೋದಿಲ್ಲ. ಈಗಾಗಲೇ ಬಂದಿದ್ದಾರೆ ಯಾರಾದರೂ ಅಂತಂದರೆ ಅವ್ರು ಹಿಂದಿನ ಜನ್ಮದಲ್ಲಿ ಸಂಸ್ಕಾರಗಳು ಶುದ್ಧ ಮಾಡ್ಕೊಂಡಿದ್ದಾರೆ ಸ್ವಲ್ಪ, ಹಾಗಾಗಿ ಅವ್ರ ಹತ್ರ ಬಂದಿದ್ದಾರೆ. ಈ ಜನ್ಮದಲ್ಲಿ ಶುದ್ಧ ಮಾಡ್ಕೊಳ್ಳೋ ಪ್ರಯತ್ನ ಮಾಡಬೇಕು ಅಟ್ಲೀಸ್ಟ್, ಇಲ್ಲದೇ ಇದ್ದರೆ. ಅದಕ್ಕೆ ಈ ಸತ್ಸಂಗಗಳು, ಆಶ್ರಮದಲ್ಲಿ ಸತ್ಸಂಗಗಳು, ಭಜನೆ, ಇದೆಲ್ಲ ಯಾಕೆ? ಸದ್ಗ್ರಂಥಗಳ ಅಧ್ಯಯನ, ಸಾಧು ಸತ್ಪುರುಷರ. ಈಗ ನೋಡಿ ಇಲ್ಲಿ ಬಂದ್ರಿ, ಇಷ್ಟೊಂದು ವಿಚಾರಗಳು ಬಂತು. ಸಾಧು ಸತ್ಪುರುಷರ ಒಂದು ಸಂಪರ್ಕದಲ್ಲಿ ನಿರಂತರ ಇದ್ದರೆ ಈ ಥರ ಮಾತುಗಳೇ ಇರುತ್ತೆ.
ಹ್ಞೂ
ಸೊ ಹಿಂಗಿದ್ದಾಗ ನಮ್ಮ ಮನಸ್ಸು ಅವಾಗ ನಮ್ಮ ಮನಸ್ಸಿನಲ್ಲಿರೋ ಕೊಳೆ ಎಲ್ಲ, ಕೊಳೆ ತೊಳ್ಕೊಬೇಕಂದ್ರೆ ಒಳ್ಳೆ ನೀರು ಕೆಟ್ಟ ನೀರು, ಕೊಳೆ ತೊಳ್ಕೊಬೇಕಂದ್ರೆ ನಾವು ಯಾವ ನೀರು ಉಪಯೋಗಿಸ್ತೀವಿ?
ಶುದ್ಧವಾಗಿರ್ಬೇಕು.
ಒಳ್ಳೆ ನೀರನ್ನಷ್ಟೇ ಉಪಯೋಗಿಸಿದ್ರೆ ಮಾತ್ರ ಕೊಳೆ ಹೋಗುತ್ತೆ. ಮತ್ತೆ ಗಲೀಜು ನೀರನ್ನ, ಹೊಂಡದ ನೀರನ್ನ ಉಪಯೋಗಿಸಿದ್ರೆ ಕೊಳೆ ಹೋಗಲ್ಲ.
ಹ್ಞೂ
ಅಂದರೆ ಈಗಾಗಲೇ ನಮ್ಮ ಮನಸ್ಸಿನಲ್ಲಿ ಇನ್ನಿಲ್ಲದ ಕೆಟ್ಟ ವಿಚಾರಗಳು, ಒಳ್ಳೆ ವಿಚಾರ ಎಲ್ಲ ತುಂಬಿಕೊಂಡಿದೆ ಅಂತ ಇಟ್ಕೊಳ್ಳಿ. ನಾವು ಮತ್ತೆ ಕೆಟ್ಟ ವಿಚಾರಗಳಿರುವಂಥ ವ್ಯಕ್ತಿಗಳ ಜೊತೆನಲ್ಲಿ ಸೇರಿದಾಗ ಏನಾಗುತ್ತೆ?
ಅವರು ಬರ್ತಾರೆ.
ಇನ್ನಷ್ಟು ಕೆಟ್ಟ ವಿಚಾರಗಳೇ ಆಗುತ್ತೆ. ಅದಕ್ಕೆ ನಾವು ನಮ್ಮ ಕೆಟ್ಟ ವಿಚಾರಗಳು ಹೋಗ್ಬೇಕಂದ್ರೆ ನಾವು ಒಳ್ಳೆ ವಿಚಾರಗಳಿರುವಂಥ ಜಾಗಗಳು, ಒಳ್ಳೆ ವಿಚಾರಗಳಿರುವಂಥ ವ್ಯಕ್ತಿಗಳ ಸಂಪರ್ಕದಲ್ಲಿ ನಿರಂತರ ಇರಬೇಕು. 2 ವರ್ಷಕ್ಕೊಂದ್ಸಲ ಬರೋದಲ್ಲ. ಅಲ್ಲಿ ಹೋಗ್ಬೇಕಾದ್ರೆ ಇಳಿಜಾರಿನಲ್ಲಿ ನಾವು ಸ್ಲೋ, ಸ್ವಲ್ಪ ಇದು ಸ್ಲೋಪ್ ಇರೋ ಕಡೆ ನಾವು ಹೋಗ್ಬೇಕಾದ್ರೆ, ಈಗ ರೋಡ್ಗಳಲ್ಲಿ ನೋಡಿ ಸ್ಲೋಪ್ ಇರುತ್ತಲ್ಲ, ಅಲ್ಲಿ ನಾವು ನಮ್ಮ ಗಾಡಿ ಹೋಗ್ತಾ ಇದ್ದಾಗ ನಮಗೆ ಇಳಿಜಾರು ಅನ್ಸೋದೇ ಇಲ್ಲ.
ಆದರೆ ಮುಂದೆ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಇಳಿಜಾರಿದೆ, ಎಷ್ಟು ತಗ್ಗಿದೆ ಆ ಕಡೆ.
ಕಷ್ಟ ಆಗಲ್ಲ.
ಅಥವಾ ಕೆಳಗೆ ಬಂದಾಗ ಹಿಂದೆ ನೋಡಿದಾಗ ಎಷ್ಟು ಎತ್ತರದಿಂದ ನಾವು ಕೆಳಗೆ ಬಂದಿದ್ದೀವಿ ಅಂತ ಗೊತ್ತಾಗುತ್ತೆ. ಅಲ್ಲಿ ಹೋಗ್ಬೇಕಾದ್ರೆ ಅಲ್ಲೇ ನೋಡಿದ್ರೆ ಗೊತ್ತಾಗಲ್ಲ ನಮ್ಗೆ ಅದು ಇಳಿಜಾರು.
ಹ್ಞೂ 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 ಹ್ಞೂ
ಹಾಗೆ ಪೂರ್ತಿ ಕೆಳಗೆ ಹೋದಾಗ ಮೇಲಿಂದ ಕಾಣುತ್ತೆ, ಮೇಲಿದ್ದಾಗ ಕೆಳಗಿಂದ ಕಾಣುತ್ತೆ.
ಹ್ಞೂ
ಹಾಗೆ ನಾವು ಒಳ್ಳೇದಾಗಲಿ ಕೆಟ್ಟದಾಗಲಿ ಮಾಡ್ತಿರ್ಬೇಕಾದ್ರೆ ವ್ಯತ್ಯಾಸಗಳು ಕಾಣಲ್ಲ. ಪೂರ್ತಿ ಒಂದಷ್ಟು ದಾರಿ ಅದರಲ್ಲಿ ಕ್ರಮಿಸಿದ ಮೇಲೆ ಒಳ್ಳೆ ದಾರಿನಲ್ಲಿ ಹೋದಾಗ ಒಳ್ಳೆಯದೇ ಆಗುತ್ತೆ, ಕೆಟ್ಟ ದಾರಿನಲ್ಲಿ ಹೋದಾಗ ಕೆಟ್ಟದೇ ಆಗುತ್ತೆ. ಆ ಕೆಟ್ಟದಾದಾಗ ತಿಳ್ಕೊಬೇಕು ನಾವು, ಇಷ್ಟು ದಿನ ಲಾಂಗ್ ಡ್ಯೂರೇಷನಲ್ಲಿ ನಾವು ಏನು ಮಾಡಿದ್ದೀವಿ ಅದಕ್ಕಿದಾಗಿದೆ. ಒಳ್ಳೇದಾದಾಗ ಲಾಂಗ್ ಡ್ಯೂರೇಷನಲ್ಲಿ ಒಳ್ಳೇದು ಮಾಡಿದೀವಿ, ಒಳ್ಳೇದಾಗಿದೆ. ಲಾಂಗ್ ಡ್ಯೂರೇಷನಲ್ಲಿ ಕೆಟ್ಟದ್ದು ಮಾಡಿದೀವಿ, ಕೆಟ್ಟದಾಗಿದೆ. ಅದು ಲಾಸ್ಟ್ ರಿಸಲ್ಟ್. ಅದು ನಮಗೆ ಅದು ಮಾಡಬೇಕಾದ್ರೆ ಗೊತ್ತಾಗಲ್ಲ. ಓ, ಇವತ್ತೊಂದು ಮಾಡಿದೆ, ನಾಳೆ ಒಂದು ಮಾಡಿದೆ, ನಾಳೆ.
ಹ್ಞೂ
ಈ ಕಳ್ಳರು ಕಳ್ತನ ಮಾಡ್ತಾರೆ, ದಿನ ಎಲ್ಲಿ ಸಿಕ್ಕಾಕೊಳ್ತಾರೆ? ಒಂದು 10-15 ಕಳ್ತನ ಮಾಡಿದ್ಮೇಲೆ 15ನೇ ಕಳ್ತನ ಮಾಡುವಾಗ ಸಿಕ್ಕಾಕೊಂತಾರೆ.
ತುಂಬ ಎಸ್, ತುಂಬಿ ಬಂದಾಗ.
14 ಕಳ್ತನ ಮಾಡೋ ತನಕನವರು ನಾ ಸಿಕ್ಕಾಕೊಳ್ಳೋದಿಲ್ಲ, ನಾನು ಎಷ್ಟು ಚಾಣಕ್ಯ ಇದ್ದೀನಿ, ಚಾಕಚಕ್ಯತೆ ಇದೆ ನನಗೆ, ಸ್ಕಿಲ್ ತುಂಬ ಸ್ಕಿಲ್ಫುಲ್ ಇದು, ಯಾರಿಗೂ ಸಿಕ್ಕಾಕೊಳ್ದಂಗೆ ಮಾಡ್ತೀನಿ ಅಂತ 14ನೇ ಥರ ಮಾಡ್ತಾನೆ ಅವ್ನು ಕಾನ್ಫಿಡೆನ್ಸಲ್ಲಿ.
ಹ್ಞೂ ಹ್ಞೂ
ಯಾಕೆ 14ನೇ ತನಕ ಅವ್ನು ಸಿಕ್ಕಾಕೊಂಡಿಲ್ಲ, ಅದಕ್ಕೆ ಅವನಿಗೆ ಕಾನ್ಫಿಡೆನ್ಸ್ ಬಂದಿದೆ. ಆದರೆ 15ನೇದಕ್ಕೆ ಸಿಕ್ಕಾಕೊಂಡ್ಬಿಡ್ತಾನೆ.
ಹ್ಞೂ
ಸಿಕ್ಕಾಕೊಂಡ್ಮೇಲೆ ಮುಗೀತು ಅವನಿಗೆ, ಲೈಫೇ ಸ್ಪಾಯಿಲ್. ಒಂದಲ್ಲ ಒಂದಿನ ಸಿಕ್ಕಾಕ್ಕೊಳ್ತೀನಿ ಈ ಕೆಲಸ ಮಾಡಿದ್ರೆ ಅಂತ ಅವನಿಗೆ ಅರಿವು ಇರಬೇಕು.
ಇರಬೇಕು.
ಮಾಡಬಾರ್ದು ಇದನ್ನು, ಒಂದಲ್ಲ ಒಂದಿನ ಸಿಕ್ಕಾಕೊಳ್ತೀನಿ.
ಹ್ಞೂ.
ಎಚ್ಚೆತ್ಕೊಂಡು ಅವ್ನು ಒಳ್ಳೆ ಕೆಲಸಗಳು ಮಾಡ್ಕೊಂಡೋದ್ರೆ ಉದ್ಧಾರ ಆಗ್ತಾನೆ.